ಎಕ್ಸ್ಪ್ರೆಷನ್ಸ್ ಯಾವ ತರ ಇರಬೇಕು, ಕ್ಯಾರೆಕ್ಟರ್ ಸೂಟ್ ಆಗ್ತಿದ್ಯಾ, ಜಾಸ್ತಿ ಇದೆಯಾ, ಕಮ್ಮಿ ಮಾಡ್ಬೇಕಾ, ಇಂಟೆನ್ಸಿಟಿ ಬರ್ಬೇಕಾ, ಸೊ ಆ ಎಲ್ಲಾ ವಿಚಾರಗಳನ್ನು ಫಸ್ಟ್ ಇಂದಾನೆ ಪ್ರಾಕ್ಟೀಸ್ ಮಾಡ್ಕೊಂಡ್ವಿ. ಅಂಡ್ ಆಕ್ಷನ್ ಬ್ಲಾಕ್ಸ್ ನಮಗೆ ಡಿಸೈನ್ ಆಗಿತ್ತು, ಯಾವ ಯಾವ ಪಾರ್ಟ್ ಅಲ್ಲಿ ಬರ್ಬೇಕು, ಯಾವ ಸ್ಟೈಲಿಂಗ್ ಇರಬೇಕು ಅಂತ. ಸೊ ಅದ್ರ ತಕ್ಕಂಗೂ ನಾನು ಪ್ರಿಪ್ರೇಷನ್ ಮಾಡ್ದೆ.
ಫಸ್ಟ್ ಮಾಡಿದ್ ನೀವು action block, song, scene?
First first shoot ನಾವು ಶುರು ಮಾಡಿದ್ದೆ ಆಕ್ಷನ್ ಇಂದ.
ಆಕ್ಷನ್ ಇಂದ.
ನಂದು ಫಸ್ಟ್ ಶಾಟ್ ಇದ್ದಿದ್ದೆ ನಾನು ಓಡೋ ಶಾಟ್, ಓಡೋ ಶಾಟ್ ಇಂದಾನೆ ಶುರು ಮಾಡಿದ್ದು. ಅದು ಕ್ಯಾರೆಕ್ಟರ್ಗೆ ಒಳಗಾಗಕ್ಕೆ ಇನ್ನೂ ಈಸಿ ಆಗುತ್ತೆ ಅನ್ಬಿಟ್ಟು ಆಕ್ಷನ್ ಇಂದಾನೆ ಶುರು ಮಾಡಿದೆ.
ನಿಮ್ಮ ಫ್ಯಾಮಿಲಿಯಲ್ಲಿ ಈಗ ರಶಸ್ ಯಾರು ನೋಡಿದ್ದಾರೆ ಈ ಸಿನಿಮಾದ?
ನಮ್ ದೊಡ್ಡಪ್ಪ ನೋಡಿದ್ದಾರೆ, ಸಾಂಗ್ ಬಿಟ್ಸ್ ನೋಡಿದ್ದಾರೆ, ಒಂಚೂರು ಶೋರಿಲ್ ಒಂದಿಷ್ಟು ಬಿಟ್ಸ್ ನೋಡಿದ್ದಾರೆ, ನಮ್ ನಮ್ ತಂದೆ ನೋಡಿದ್ದಾರೆ, ಅಶ್ವಿನಿ ಆಂಟಿ ನೋಡಿದ್ದಾರೆ, ನಮ್ ತಾಯಿ ನೋಡಿದ್ದಾರೆ.
ಹ್ಞೂ ಓಕೆ
ಎಲ್ರು ಬಿಟ್ಸ್ ಅಂಡ್ ಪೀಸಸ್ ಅಂದ್ರೆ ಯಾರು ಫುಲ್ ಸಿನಿಮಾ ನೋಡಿಲ್ಲ.
ಓಕೆ
ಅವಾಗ ಅವಾಗ ಸೆಟ್ ವಿಸಿಟ್ ಮಾಡ್ತಿದ್ರು. ಸೆಟ್ ವಿಸಿಟ್ ಮಾಡಿದಾಗೆಲ್ಲ ಏನೇನ್ ಪೋರ್ಷನ್ ಅಲ್ಲಲ್ಲಿ ಶೂಟ್ ಆಗಿದೆ ಅದನ್ನೆಲ್ಲ ನೋಡ್ತಾ ಇದ್ರು, ಖುಷಿ ಪಟ್ಟಿದ್ದಾರೆ.
ಹ್ಞೂ.
ಎಲ್ಲರೂ ಕಾಯ್ತವ್ರಷ್ಟೇ ರಿಲೀಸ್ಗೆ.
ನೀವು ನೋಡಿದ್ರ ಸಿನಿಮಾ ನೋಡಿದ್ರ?
ನಾನು ಅದೇ ಎಡಿಟ್ ಆಗ್ಬೇಕಂದ್ರೆ, ಯಾಕಂದ್ರೆ ಟೀಮ್ ದಿನ ಯಾವಾಗ ಫ್ರೀ ಇದ್ದಾಗೆಲ್ಲ ಆಫೀಸ್ಗೆ ಹೋಗ್ತಾ ಇದೆ, ಅಲ್ಲೇ ಆಫೀಸಲ್ಲಿ ಎಡಿಟಿಂಗ್ ಆಗ್ತಿದ್ರು ಅಂಡ್ ಫೈಟ್ಸ್ ನಡೆದಾಗೆಲ್ಲ ಇಡೀ ಸಿನಿಮಾ ಒಂದ್ ಸ್ಟ್ರೆಚ್ ಅಲ್ಲಿ ಅಂತೂ ನಾನು ನೋಡಿಲ್ಲ, ಬಿಟ್ಸ್ ಅಂಡ್ ಪೀಸಸ್ ನೋಡಿದ್ದೇನೆ ಅಷ್ಟೇ.
ಬಿಡಿ.
ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ?
ಕಾನ್ಫಿಡೆಂಟ್ ಇದ್ದೀನಿ, ಬಟ್ ಭಯನೂ ಆಗ್ತಿದೆ. ನನಗೆ ಗೊತ್ತಿಲ್ಲ, ಅಂದ್ರೆ ನಮ್ ಕಡೆಯಿಂದ ನಾವೆಲ್ಲ ಸರಿಯಾಗಿ ಮಾಡಿದೀವಿ ಅಂತಾನೆ ಅಭಿಪ್ರಾಯ, ಬಟ್ ಜನ ಹೆಂಗ್ ತಗೊಂತಾರೆ, ನನ್ನೇನ್ ಇಷ್ಟ ಪಡ್ತಾರ ಇಲ್ವಾ ಅನ್ನೋದು ಆ ಕ್ಯೂರಿಯಾಸಿಟಿ ಇದೆ.
ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು? ಆಮೇಲೆ ಸಾಂಗ್ಸು ಫೈಟ್ ಅಂತ ಬಂದಾಗ ಅಪ್ಪು ಅವರು ತಲೆಯಲ್ಲಿ ಬರ್ತಾರೆ. ಸೊ ನಿಮ್ಮನ್ನು ನಿರೀಕ್ಷೆ ಇಟ್ಕೊಂಡೇ ಬರ್ತಾರೆ ಆಡಿಯನ್ಸ್ ಬಂದಾಗ.
ಹೌದು,
ಸೊ ಅದಕ್ಕೇನೋ ಪ್ರಿಪ್ರೇಷನ್ ಆಗಿತ್ತ ಅಂತ?
ಅಂದ್ರೆ ನಾನು ಇಂಡಸ್ಟ್ರಿಗೆ ಬರ್ಬೇಕಂತ ಡಿಸೈಡ್ ಮಾಡಿದಾಗಲೇ ನನ್ಗೆ ಫಸ್ಟ್ ಇಂದಾನು ಆಡಿಯನ್ಸ್ ನ ಎಂಟರ್ಟೈನ್ ಮಾಡ್ಬೇಕು ಅಂತ ತುಂಬಾ ಇಷ್ಟ. ಚಿಕ್ಕ ವಯಸ್ಸಿಂದಾನು ನನ್ಗೆ ಅದ್ ಮನ್ಸಲ್ಲಿತ್ತು. ಅಂಡ್ ಡಾನ್ಸ್ ಫೈಟ್ಸ್ ಅಂದ್ರೆ ಎಲ್ಲರೂ ಸಿಕ್ಕಾಪಟ್ಟೆ ಎಂಟರ್ಟೈನ್ ಆಗ್ತಾರೆ ಅಂತ ಸ್ಪೆಸಿಫಿಕ್ ಆಗಿ ಅದನ್ನ ತುಂಬಾ ಟ್ರೈನ್ ಮಾಡಿದೆ. ಬಾಂಬೆಲಿ ಹೋಗಿ ಅಲ್ಲಿ ಒಂದ್ ವರ್ಷ ಟ್ರೈನ್ ಮಾಡಿದೆ, ಡಾನ್ಸು, ಫೈಟ್ಸು, ಆಕ್ಟಿಂಗು. ಪ್ಲಸ್ ಇಲ್ಲಿ ಬಂದ್ಮೇಲೆ ಇಲ್ಲಿರೋ ಕೆಲವು ಅಸೋಸಿಯೇಟ್ ಡೈರೆಕ್ಟರ್ಸು, ಟೀಮ್ಗಳ ಜೊತೆ ಅಂಡ್ ಇಲ್ಲಿರೋ ಫೈಟ್ ಮಾಸ್ಟರ್ಸ್ ಜೊತೆನೂ ಟ್ರೈನ್ ಮಾಡಿದೆ. ಯಾಕಂದ್ರೆ ನನ್ಗೆ ಡಾನ್ಸು ಫೈಟ್ಸ್ ಅನ್ನೋದು ಫಸ್ಟಿಂದಾನು ತುಂಬಾ ಇಷ್ಟ. ಸೊ ಆದಷ್ಟು ಟ್ರೈನ್ ಮಾಡಿದೆ. ಈ ಫಿಲಿಮ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಪ್ರತಿ ಶೂಟ್ ಮುಂಚೆನು ಸರ್ ಏನ್ ಹೇಳ್ತಿದ್ರು ಅಂದ್ರೆ ಎಕ್ಸಾಕ್ಟ್ ಆಗಿ ಆ ಬಿಟ್ ಮುಂಚೆ ಒಂದ್ ಟೆನ್ ಡೇಸ್ ಬರೀ ಫೈಟ್ ರಿಹರ್ಸಲ್ ಅಥವಾ ಡಾನ್ಸ್ ರಿಹರ್ಸಲ್ ಎಲ್ಲ ಮುಗಿಸ್ಕೊಂಡೆ ನಾವು ಶೂಟಿಂಗ್ ಹೋಗ್ತಾ ಇದ್ವಿ.
ಫಾದರ್ ಸನ್ ಸೆಂಟಿಮೆಂಟ್ ಅಂತ ಹೇಳಿದ್ರೆ ನಿಮ್ಮ ಲೈಫಿಗೆ.